ಆತ್ಮೀಯ ಸ್ನೇಹಿತರೆ, welcome to Chaithanya Career Academy YouTube channel. ಸ್ನೇಹಿತರೆ, ನೀವೆಲ್ಲರೂ ಕೂಡ ಈ ವರ್ಷದ ಕೆಸೆಟ್ ಪರೀಕ್ಷೆಯನ್ನ ಬರೆದು ಈಗಾಗಲೇ ಟೆಂಟೇಟಿವ್ ಕೀ ಆನ್ಸರ್ಗಳನ್ನ, ತಾತ್ಕಾಲಿಕ ಕೀ ಉತ್ತರಗಳನ್ನ ನೋಡಿರ್ತೀರಾ. ನೀವು ಗಳಿಸಿದಂತಹ ಅಂಕಗಳ ಬಗ್ಗೆ ನಿಮಗೆ ಆಲ್ಮೋಸ್ಟ್ ಈಗಾಗಲೇ ಗೊತ್ತಾಗಿರುತ್ತೆ. ಇನ್ನೇನು ಕೆಲವೇ ದಿನಗಳಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪ್ರೊವಿಷನಲ್ ಕೀ ಆನ್ಸರ್ಗಳನ್ನ, ತಾತ್ಕಾಲಿಕ ಕೀ ಉತ್ತರಗಳನ್ನ ರಿಲೀಸ್ ಮಾಡುತ್ತೆ. ಆಗ ನಿಮ್ಮ ಮಾರ್ಕ್ಸ್ನ ಬಗ್ಗೆ ನಿಮಗೆ ಕನ್ಫರ್ಮಿಟಿ ಸಿಗುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಈ ಪ್ರೊವಿಷನಲ್ ಕೀ ಆನ್ಸರ್ಗಳು ಯಾವಾಗ ರಿಲೀಸ್ ಆಗ್ಬೋದು, ಹಾಗೆಯೇ ಕೆಸೆಟ್ ಪರೀಕ್ಷೆಯ ಫಲಿತಾಂಶ, ಅಂತಿಮ ಫಲಿತಾಂಶ ಯಾವಾಗ ಪ್ರಕಟ ಪ್ರಕಟ ಆಗ್ಬೋದು, ಹಾಗೆಯೇ ಈ ಒಂದು ಕೆಸೆಟ್ ಪರೀಕ್ಷೆಯ ಕಟ್ ಆಫ್ ಪ್ರತಿಯೊಂದು ಸಬ್ಜೆಕ್ಟ್ ಅಲ್ಲಿ ಕಟ್ ಆಫ್ ಯಾವ ತರ ನಿಲ್ಬೋದು, ಒಂದು ಅಂದಾಜಿನ ಪ್ರಕಾರ ಯಾವ ತರ ನಿಲ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನಿಲ್ಲಿ ತಿಳಿಸ್ತಾ ಹೋಗ್ತೇನೆ. ಹಾಗಾಗಿ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆಯೇ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ನೋಡಿ, ನಿಮ್ಗೆಲ್ರೂ ಕೂಡ ಗೊತ್ತಿರುವ ಹಾಗೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಒಟ್ಟು ನಲವತ್ತೊಂದು ವಿಷಯಗಳಲ್ಲಿ ನಡೆದಿದೆ. ಒಟ್ಟು ನಲವತ್ತೊಂದು ಸಬ್ಜೆಕ್ಟ್ಗಳಲ್ಲಿ ಕೆಸೆಟ್ ಪರೀಕ್ಷೆ ನಡೆದಿದೆ. ಸೊ ಬೇರೆ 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 ಸಬ್ಜೆಕ್ಟ್ಗಳಲ್ಲಿ ನಡೆದಿದೆ. ಸೊ ಹಾಗಾಗಿ ಈ ಒಂದು ಪ್ರೊವಿಷನಲ್ ಕೀ ಆನ್ಸರ್ಗಳು, ತಾತ್ಕಾಲಿಕ ಕೀ ಉತ್ತರಗಳು ಯಾವಾಗ ರಿಲೀಸ್ ಆಗ್ಬೋದು ಅಂತೇಳಿ ನಾವೊಂದು ಎಕ್ಸ್ಪೆಕ್ಟ್ ಅನ್ನ ಮಾಡೋದಾದ್ರೆ, ಒಂದು ಅಂದಾಜಿನ ಪ್ರಕಾರ ಒಂದು ಮಾಡೋದಿದ್ರೆ, ಸೊ ಮುಂದಿನ ವಾರ ಅಂದ್ರೆ ನೆಕ್ಸ್ಟ್ ವೀಕ್ ರಿಲೀಸ್ ಆಗ್ಬೋದು. ಮುಂದಿನ ವಾರ ಇಪ್ಪತ್ತೇಳನೇ ತಾರೀಕಿನ ಒಳಗಡೆ ರಿಲೀಸ್ ಆಗ್ಬೋದು. ಸೊ ಸ್ವಲ್ಪ ಡಿಲೇ ಆಯ್ತು ಅಂತಂದ್ರೂ ಕೂಡ ಈ ತಿಂಗಳ ಅಂದ್ರೆ ಜನವರಿ ತಿಂಗಳ ಮೂವತ್ತೊಂದನೇ ತಾರೀಕಿನ ಒಳಗಾಗಿ ಪ್ರೊವಿಷನಲ್ ಕೀ ಆನ್ಸರ್ಗಳು ರಿಲೀಸ್ ಆಗುವಂತ ಎಲ್ಲ ಸಾಧ್ಯತೆ ಇದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ರಿಲೀಸ್ ಮಾಡುತ್ತೆ. ಇನ್ನು ಕೆಸೆಟ್ ಪರೀಕ್ಷೆಯ ಫಲಿತಾಂಶದ ಬಗ್ಗೆ ಪ್ರೊವಿಷನಲ್ ಕೀ ಆನ್ಸರ್ಗಳು ರಿಲೀಸ್ ಆಗಿ ನೆಕ್ಸ್ಟ್ ಆನಂತರ ನಿಮಗೆ ಫೈನಲ್ ಕೀ ಆನ್ಸರ್ಗಳು ಬರುತ್ತೆ. ಸೊ ಅದರಲ್ಲಿ ಸಂಬಂಧಪಟ್ಟ ಮಿಡ್ಲ್ ಒಂದಷ್ಟು ಪ್ರೊಸೆಸ್ ಇದೆ. ಸೊ ಇಲ್ಲಿ ಪ್ರೊಸೆಸ್ ಏನೆಲ್ಲ ಇದೆ ಅಂತ ಹೇಳಿದ್ರೆ, ಸೊ ಇಲ್ಲಿ ಒಂದ್ಸಲ ಪ್ರೊವಿಷನಲ್ ಕೀ ಆನ್ಸರ್ಗಳನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ರಿಲೀಸ್ ಮಾಡಿದ ತಕ್ಷಣ, ಸೊ ಅದಕ್ಕೆ ಒಬ್ಜೆಕ್ಷನ್ ಅಂದ್ರೆ ಆಕ್ಷೇಪಣೆಯನ್ನ, ಸೊ ಅವರು ಏನು ಉತ್ತರಗಳನ್ನ ಕೊಟ್ಟಿರ್ತಾರೆ, ಕೀ ಉತ್ತರಗಳನ್ನ ಕೊಟ್ಟಿರ್ತಾರೆ, ಅದಕ್ಕೆ ಅಭ್ಯರ್ಥಿಗಳು ಏನಾದ್ರೂ ಆಕ್ಷೇಪಣೆಗಳು ಇದ್ರೆ ಅಭ್ಯರ್ಥಿಗಳು ಆಕ್ಷೇಪಣೆಯನ್ನ ಸಲ್ಲಿಸಬಹುದು. ಸೂಕ್ತವಾದಂತಹ ಕಾರಣಗಳೊಂದಿಗೆ ಅಲ್ಲಿ ಆಕ್ಷೇಪಣೆಯನ್ನ ಯಾವ ಕ್ವಶನಿಗೆ ಅದನ್ನೆಲ್ಲ ಸಲ್ಲಿಸಲಿಕ್ಕೆ ಅವಕಾಶವನ್ನ ಕೊಡ್ತಾರೆ, ಒಬ್ಜೆಕ್ಷನ್ ಸಲ್ಲಿಸಬಹುದು. ಸೊ ಈ ಒಂದು ಒಬ್ಜೆಕ್ಷನ್ ಅನ್ನ ಹಾಕೋಕೆ ಒಂದು ಹತ್ತು ದಿವಸಗಳ ಕಾಲ ಸಮಯಾವಕಾಶವನ್ನ ಕೊಡ್ಬೋದು. ಸೊ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಒಂದು ಹದಿನೈದು ದಿವಸಗಳ ಕಾಲಾವಕಾಶವನ್ನ ಕೊಡ್ತಾರೆ ಅನ್ಕೊಳ್ಳಿ. ಸೊ ಇಲ್ಲಿ ಜನವರಿ ಇಪ್ಪತ್ತೇಳು ಅಥವಾ ಜನವರಿ ಮೂವತ್ತೊಂದರ ಒಳಗಡೆ ಕೀ ಆನ್ಸರ್ಗಳು ರಿಲೀಸ್ ಆಗಿ, ಪ್ರೊವಿಷನಲ್ ಕೀ ಆನ್ಸರ್ಗಳು ರಿಲೀಸ್ ಆಗಿ, ಸೊ ಇಲ್ಲಿ ಒಂದು ಹದಿನೈದು ದಿವಸವನ್ನು ಕೊಟ್ಟಿದ್ರು ಕೂಡ, ಸೊ ಫೆಬ್ರವರಿ ಹತ್ತು ಫೆಬ್ರವರಿ ಹತ್ತು ಮ್ಯಾಕ್ಸಿಮಮ್ ಫೆಬ್ರವರಿ ಹದಿನೈದರ ತನಕ ಸೊ ಎಲ್ಲ ಒಬ್ಜೆಕ್ಷನ್ಗಳನ್ನ ಸಲ್ಲಿಸಲಿಕ್ಕೆ ಅವಕಾಶವನ್ನ ಕೊಡ್ಬೋದು. ಸೊ ಇಲ್ಲಿ ಇದಾದ ನಂತರ ಎಲ್ಲ ಒಬ್ಜೆಕ್ಷನ್ಗಳನ್ನ ಅವರೆಲ್ಲ ವೆರಿಫೈ ಮಾಡ್ತಾರೆ. ಸೊ ಅಲ್ಲಿ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ಗಳು ಅದನ್ನೆಲ್ಲವನ್ನ ರಿವ್ಯೂ ಮಾಡ್ತಾರೆ. ಸೊ ಇದನ್ನೆಲ್ಲ ಮಾಡ್ಲಿಕ್ಕೆ ಕನಿಷ್ಠ ಒಂದು ಹದಿನೈದು ದಿವಸ ಅಂತೇಳಿ ಇಟ್ಕೊಂಡ್ರೆ, ಹದಿನೈದು ದಿವಸಗಳನ್ನ ತೆಗೆದುಕೊಳ್ತಾರೆ ಅನ್ಕೊಂಡ್ ಇಟ್ಕೊಂಡ್ರೆ, ಸೊ ಫೆಬ್ರವರಿ ಅಂತ್ಯಕ್ಕೆ ಅಥವಾ ಮಾರ್ಚ್ ಮೊದಲ ವಾರ ಫೆಬ್ರವರಿ ಲಾಸ್ಟ್ ವೀಕ್ ಅಥವಾ ಮಾರ್ಚ್ ಫಸ್ಟ್ ವೀಕಲ್ಲಿ ಫೈನಲ್ ಕೀ ಆನ್ಸರ್ಗಳು ರಿಲೀಸ್ ಆಗ್ಬೋದು. ಫೈನಲ್ ಕೀ ಆನ್ಸರ್ಗಳು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಪ್ರಕಟಣೆ ಆಗ್ಬೋದು. ಸೊ ಅದಾದ ನಂತರ ಒಂದು ಇಪ್ಪತ್ತು ದಿವಸಗಳ ಕಾಲ ರಿಸಲ್ಟ್ ಅನೌನ್ಸಿಗೆ ಅಂತೇಳಿ ಇಟ್ಕೊಂಡ್ರೆ ರಿಸಲ್ಟ್ ಅದಾದ ನಂತರ ಇಲ್ಲಿ ಕ್ಯಾಂಡಿಡೇಟ್ಸ್ಗಳ ಏನು O M R response sheet sheet ಏನಿದೆ ಅದನ್ನ ಇವ್ಯಾಲ್ಯೂಷನ್ ಮಾಡಬೇಕು. ಸೊ ಅದಕ್ಕೆಲ್ಲ ಪ್ರೊಸೆಸ್ಗೆ ಅಂತೇಳಿ ಇದು ಮ್ಯಾಕ್ಸಿಮಮ್, ಕನಿಷ್ಠ ಮ್ಯಾಕ್ಸಿಮಮ್ ಬೇಡ, ಕನಿಷ್ಠ ಇಪ್ಪತ್ತು ದಿವಸ ಅಂತೇಳಿ ಎಲ್ಲ ಪ್ರೊಸೆಸ್ಗೆ ಅಂತ ಇಟ್ಕೊಂಡ್ರೆ ಕೂಡ ಮಾರ್ಚ್ ಇಪ್ಪತ್ತು ಅಥವಾ ಮಾರ್ಚ್ ಇಪ್ಪತ್ತರಿಂದ ಮಾರ್ಚ್ ಇಪ್ಪತ್ತೈದರ ಆಸುಪಾಸಿಗೆ ನಾವು ರಿಸಲ್ಟ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾರ್ಚ್ ಇಪ್ಪತ್ತು ಅಥವಾ ಮಾರ್ಚ್ ಇಪ್ಪತ್ತೈದರ ಈ ಒಂದು ಆಸುಪಾಸಿಗೆ ನಾವು ರಿಸಲ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇಲ್ಲಿ ಪ್ರತಿಯೊಂದು ಹಂತಕ್ಕೂ ಕೂಡ ಹದಿನೈದರಿಂದ ಇಪ್ಪತ್ತು ದಿವಸಗಳನ್ನ ತೆಗೆದುಕೊಂಡ್ರೆ ಪ್ರತಿಯೊಂದು ಪ್ರೊಸೆಸ್ಸಿಗೆ, ಸ್ಟೆಪ್ಸಿಗೆ, ಸೊ ಅಟ್ಲೀಸ್ಟ್ ಈ ಒಂದು ಡೇಟ್ನ ಆಸುಪಾಸಿನಲ್ಲಿ ರಿಸಲ್ಟ್ ಬರ್ಬೋದು. ಅಂದ್ರೆ ಮಾರ್ಚ್ ಇಪ್ಪತ್ತು ಇಪ್ಪತ್ತೈದರ ಆಸುಪಾಸಿನಲ್ಲಿ ನಾವು ರಿಸಲ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಈ ತರ ಒಂದು ನಾನು ಒಂದು ಕನಿಷ್ಠ ಸಮಯಾವಕಾಶವನ್ನು ತೆಗೆದುಕೊಂಡು ರಿಸಲ್ಟ್ ಅನ್ನ ಅನೌನ್ಸ್ ಮಾಡುವಂತ ಪ್ರಕ್ರಿಯೆಯ ಬಗ್ಗೆ ಒಂದಷ್ಟು ಮಾಹಿತಿ ನೋಡಿ. ಸೊ ಇಲ್ಲಿ ಮಾರ್ಚ್ ಇಪ್ಪತ್ತು ಅಥವಾ ಮಾರ್ಚ್ ಇಪ್ಪತ್ತೈದರ ಒಳಗಾಗಿ. ಸೊ ಇಲ್ಲಿ ಮೈಸೂರು ಯೂನಿವರ್ಸಿಟಿ ಎರಡ್ ಸಾವಿರದ ಇಪ್ಪತ್ತೊಂದರ ಪರೀಕ್ಷೆಯನ್ನು ಕೆಸೆಟ್ ಪರೀಕ್ಷೆಯನ್ನು ನಡೆಸಿತ್ತು. ಸೊ ಎರಡ್ ಸಾವಿರದ ಇಪ್ಪತ್ತೊಂದರ ಜುಲೈ ಇಪ್ಪತ್ತೈದರಂದು ಕೆಸೆಟ್ ಪರೀಕ್ಷೆಯನ್ನು ನಡೆಸಿತ್ತು. ಹಾಗೇನೆ ಫಲಿತಾಂಶವನ್ನ ನವೆಂಬರ್ ಎರಡನೇ ತಾರೀಕು ಪ್ರಕಟಿಸಿತ್ತು. ಅಂದ್ರೆ ಜುಲೈಯಲ್ಲಿ ಪರೀಕ್ಷೆಯಾಗಿ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ಸೊ ಅಂದ್ರೆ ಸರಿಸುಮಾರು ಮೂರು ಮೂರು ತಿಂಗಳನ್ನು ತೆಗೆದುಕೊಳ್ತಿತ್ತು. ನವೆಂಬರ್ ಎರಡನೇ ತಾರೀಕು ಫಲಿತಾಂಶ ಬಂದಿತ್ತು. ಸರಿಸುಮಾರು ಮೂರು ತಿಂಗಳ ಸಮಯಾವಕಾಶನ ಇಲ್ಲಿ ತೆಗೆದುಕೊಳ್ಳಲಾಯಿತು. ಸೊ ಹಾಗೆಯೇ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೂಡ ಮೈಸೂರು ವಿಶ್ವವಿದ್ಯಾನಿಲಯವೇ ಕೆಸೆಟ್ ಪರೀಕ್ಷೆಯನ್ನು ನಡೆಸಿತ್ತು. ಸೊ ಈ ಪರೀಕ್ಷೆ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕಿಗೆ ನಡೆದಿತ್ತು. ಹಾಗೆಯೇ ಇದರ ಫಲಿತಾಂಶ ಜನವರಿ ಎಂಟು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಬಂದಿತ್ತು. ಅಂದ್ರೆ ಇಲ್ಲಿ ಕೂಡ ಹಾಗೇನೆ, ಇಲ್ಲಿ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಂದ್ರೆ ಅಂಡ್ ಜನವರಿ ಫಸ್ಟ್ ವೀಕಲ್ಲಿ ಬಂದಿದೆ. ಸೊ ಹಾಗಾಗಿ ಇಲ್ಲಿ ಕೂಡ ಸರಿಸುಮಾರು ಮೂರು ತಿಂಗಳ ಕಾಲ ಫಲಿತಾಂಶಕ್ಕಾಗಿ ಸೊ ಎಲ್ಲ ಪ್ರೊಸೆಸ್ಸಿಗೆ ಮೂರು ತಿಂಗಳ ಕಾಲ ಕಾಲಾವಕಾಶ ಬೇಕಾಗಿತ್ತು. ಸೊ ಹಾಗಾಗಿ ಅದೇ ತರ ಈ ಬಾರಿ ಕೂಡ ಮೂರು ತಿಂಗಳ ಸಮಯಾವಕಾಶವನ್ನು ನಾವು ಮ್ಯಾಕ್ಸಿಮಮ್ ಆಗಿ ಎಕ್ಸ್ಪೆಕ್ಟ್ ಮಾಡುದಿದ್ರೆ, ನಾವೊಂದು ಅಂದಾಜನ್ನು ಮಾಡುದಿದ್ರೆ, ಮ್ಯಾಕ್ಸಿಮಮ್ ಆಗಿ ನಾವು ಎಕ್ಸ್ಪೆಕ್ಟ್ ಮಾಡುದಿದ್ರೆ, ಸೊ ಏಪ್ರಿಲ್ ತಿಂಗಳ ಹದಿನೈದನೇ ತಾರೀಕಿನ ಒಳಗಾಗಿ ನಾವು ಫಲಿತಾಂಶವನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಎಷ್ಟೇ ಡಿಲೇ ಆದರೂ ಕೂಡ ಏಪ್ರಿಲ್ ತಿಂಗಳ ಹದಿನೈದನೇ ತಾರೀಕಿನ ಒಳಗಾಗಿ ನಾವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಡೆಯಿಂದ ನಾವು ಕೆಸೆಟ್ ಫಲಿತಾಂಶವನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಸೊ ಇಲ್ಲಿ ಒಂದು ವಿಷಯವನ್ನು ನಾವು ಗಮನಿಸಬೇಕು. ಏನಪ್ಪಾ ಅಂತ ಹೇಳಿದ್ರೆ, ಸೊ ಇಲ್ಲಿ ಕೇವಲ ಕೆಸೆಟ್ ಪರೀಕ್ಷೆಯನ್ನ ನಡೆಸ್ತಾ ಇದ್ದಂತಹ ಮೈಸೂರು ವಿಶ್ವವಿದ್ಯಾನಿಲಯವೇ ಮೂರು ತಿಂಗಳ ಕಾಲ ಕಾಲಾವಕಾಶವನ್ನ ತೆಗೆದುಕೊಂಡಿತ್ತು. ಸೊ ಅಂದ್ರೆ ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ತುಂಬಾನೇ ವರ್ಕ್ ಲೋಡ್ ಇದೆ. ಇನ್ನೇನು next week P S I exam ಇದೆ. ಸೊ ಅದನ್ನ ಕೂಡ ಕೆ ಇ ಎ ನಡೆಸ್ತಾ ಇದೆ. C E T exam C E T exam ಬರುತ್ತೆ. ಸೊ ನೆಕ್ಸ್ಟ್ ಹಲವಾರು ನೇಮಕಾತಿಗಳಿಗೆ ಸಂಬಂಧಪಟ್ಟ ಹಾಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸುವಂತಹ ಹೊಣೆಯನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೇಲಿದೆ. ಎಲ್ಲ ಪರೀಕ್ಷೆಗಳನ್ನು ನಡೆಸುವಂತಹ, ಈಗ ನಡೆಯುವಂತಹ ಎಲ್ಲ, ಈಗ ರೀಸೆಂಟ್ ಕೆ ಪಿ ಎಸ್ ಸಿಯನ್ನ ಹೊರತುಪಡಿಸಿ ರೀಸೆಂಟ್ ಆಗಿ ಆಲ್ಮೋಸ್ಟ್ ಎಲ್ಲ ಪರೀಕ್ಷೆಯನ್ನ ಕೂಡ ರಿಕ್ರೂಟ್ಮೆಂಟ್ ಎಕ್ಸಾಮ್ಸ್ ಗಳನ್ನ ಕೆ ಇ ಎ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸ್ತಾ ಇದೆ. ಹಾಗಾಗಿ ವರ್ಕ್ ಲೋಡ್ ತುಂಬಾನೇ ಇದೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೇಲೆ. ಸೊ ಹಾಗಾಗಿ ಇದು ಕೂಡ ಈ ಒಂದು ಫಲಿತಾಂಶ ಪ್ರಕಟಣೆಯ ಮೇಲೆ ಪ್ರಭಾವವನ್ನ ಬೀರುವಂತ ಸಾಧ್ಯತೆ ಇದೆ. ಹಾಗಾಗಿ ಕೆಸೆಟ್ ಫಲಿತಾಂಶ ಪ್ರಕಟಣೆ ಒಂದಷ್ಟು ತಡ ಕೂಡ ಆಗ್ಬಹುದು. ನಾನು ಏಪ್ರಿಲ್ ಹದಿನೈದನೇ ತಾರೀಕು ಅಂತ ಹೇಳಿದ್ದೇನೆ ಮ್ಯಾಕ್ಸಿಮಮ್ ಅಂತೇಳಿ. ಸೊ ಇದರ ನಂತರ ತಡ ಕೂಡ ಆಗ್ಬೋದು, ಆಗುವಂತ ಸಾಧ್ಯತೆ ಇದೆ. ಸೊ ಆದ್ರೂ ಕೂಡ ಒಂದು ಎಲ್ಲವನ್ನ ಕೂಡ ಸರಿದೂಗಿಸಿಕೊಂಡು, ಎಲ್ಲವನ್ನ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಸರಿದೂಗಿಸಿಕೊಂಡು ಪರೀಕ್ಷೆಯ ಫಲಿತಾಂಶವನ್ನು ಅನೌನ್ಸ್ ಮಾಡಿದ್ರೆ ಏಪ್ರಿಲ್ ಹದಿನೈದರ ಒಳಗಡೆ ನಾವು ಫಲಿತಾಂಶವನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇದೊಂದು ಅಂದಾಜಷ್ಟೇ, ಒಂದು ಅಪ್ರಾಕ್ಸಿಮೇಷನ್ ನಾನು ಮಾಡೋದಷ್ಟೇ, ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ಪ್ರಕಾರ ಅಂದಾಜನ್ನ ಮಾಡುವುದಷ್ಟೇ. ಸೊ ಒಂದಷ್ಟು ವೇರಿಯೇಷನ್ ಕೂಡ ಆಗ್ಬೋದು. ಇನ್ನು ಪ್ರಮುಖವಾಗಿ ಕಟ್ ಆಫ್ನ ಬಗ್ಗೆ ಹಲವಾರು ಅಭ್ಯರ್ಥಿಗಳು ಕಮೆಂಟ್ ರೂಪದಲ್ಲಿ ಅವರು ತಮ್ಮ ಡೌಟ್ಸ್ಗಳನ್ನ ವ್ಯಕ್ತಪಡಿಸಿದ್ರು. ಕಟ್ ಆಫ್ ಯಾವ ತರ ನಿಲ್ಬೋದು, ಸೊ ಎಲಿಜಿಬಿಲಿಟಿ ಕ್ರೈಟೀರಿಯಾ ಯಾವ ತರ ಇದೆ, ಸೊ ಯಾವ ತರ ಇದ್ರೆ ನಾವು ಎಲಿಜಿಬಿಲಿಟಿಯನ್ನ ಹೊಂದ್ಬೋದು ಅಂತೇಳಿ ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನು ತಿಳಿಸಿಕೊಟ್ಟು ನಾನು ಈಗಾಗಲೇ ಹೇಳಿದ್ದೇನೆ. ಕಟ್ ಆಫ್ನ ಬಗ್ಗೆ ನಾವು ಈಗಲೇ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದು ತುಂಬಾ ಅಂಶಗಳ ಮೇಲೆ ಅದು ಆಧಾರಿತ ಆಗಿದೆ. ಕಟ್ ಆಫ್ ಅನ್ನುವಂಥದ್ದು ತುಂಬಾ ಅಂಶಗಳ ಆಧಾರದ ಮೇಲೆ ಆಧಾರಿತ ಆಗಿದೆ ಅದು. ಅಂದ್ರೆ ಸಬ್ಜೆಕ್ಟ್, ವಿಷಯ, ಯಾವ ವಿಷಯದಲ್ಲಿ ಕಟ್ ಆಫ್ ನಿಲ್ಲುವಂಥದ್ದು ಅಂದ್ರೆ, ಹಾಗೇನೆ ನೆಕ್ಸ್ಟ್ ಪರೀಕ್ಷೆಗೆ ಹಾಜರಾದಂತಹ ವಿದ್ಯಾರ್ಥಿಗಳ ಸಂಖ್ಯೆ, the number of candidates appeared for examination in each subject, and ಪ್ರಶ್ನೆ ಪತ್ರಿಕೆಯ ಕಠಿಣತೆಯ ಮಟ್ಟ, the difficulty level of the question paper. ಹಾಗೆಯೇ ಕೆಟಗರಿ ವೈಸ್ ರಿಸರ್ವೇಶನ್, ಅಂದ್ರೆ ವರ್ಟಿಕಲ್ ಅಂಡ್ ಹೊರಿಸಾಂಟಲ್ ರಿಸರ್ವೇಶನ್ ಇದೆ ಪ್ರತಿಯೊಂದು ಕೆಟಗರಿಗೆ ಸಂಬಂಧಪಟ್ಟ ಹಾಗೆ. ಅಲ್ಲಿ ಪ್ರತಿಯೊಂದು ಕೆಟಗರಿಗೆ ಸಂಬಂಧಪಟ್ಟ ಹಾಗೆ ಕೂಡ ಅಲ್ಲಿ ನಂಬರ್ ಆಫ್ ಅವೈಲೇಬಲ್ ಸ್ಲಾಟ್ಸ್ ಬೇರೆ ಬೇರೆ ತರನು ಇದೆ. ಅದನ್ನ ಹೇಗೆ ಅವರು ನಿಗದಿಪಡಿಸ್ತಾರೆ ಅದನ್ನ ನೋಡ್ಬೇಕು. ಅದಕ್ಕೆ ಸಪರೇಟ್ ಆದಂತಹ ಫಾರ್ಮುಲಾನೇ ಇದೆ, ಅದನ್ನ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿಕ್ಕೆ ಸಪರೇಟ್ ಆದಂತಹ ಒಂದು ಫಾರ್ಮುಲಾನೇ ಇದೆ. ಸೊ ಇಲ್ಲಿ ನೀವು ಇದನ್ನ ನೋಡ್ಬೋದು. ಸೊ ಇಲ್ಲಿ number of slots in a subject for general candidates. So ಅದಕ್ಕೆ ಸಂಬಂಧಪಟ್ಟಕ್ಕೆ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ, ಯಾವ ತರ ಇಲ್ಲಿ ಕ್ಯಾಲ್ಕುಲೇಷನ್ ಮಾಡುದು ಅಂತೇಳಿ. ಸೊ ಈ ಸ್ಲಾಟ್ ಅನ್ನು ಈ ತರ ಒಂದು ಅವರು ಕ್ಯಾಲ್ಕುಲೇಟ್ ಮಾಡ್ತಾರೆ. ಸೊ ಒಟ್ಟಾಗಿ ಪರೀಕ್ಷೆಗೆ ಹಾಜರಾದ ಶೇಕಡ ಆರು ಜನರನ್ನ ಇಲ್ಲಿ ಕೆಸೆಟ್ ಎಲಿಜಿಬಿಲಿಟಿಯನ್ನು ಕೊಡ್ತಾರೆ. ಅಷ್ಟು ಜನರಿಗೆ ಕೆಸೆಟ್ eligibility certificate ಅನ್ನ ಕೊಡ್ತಾರೆ. ಸೊ ಇಲ್ಲಿ ಸೊ ಇದಕ್ಕೆ ನೋಡಿ, ಇದು ಒಂದು ಫಾರ್ಮುಲಾ, ಸಪರೇಟ್ ಆದಂತಹ ಫಾರ್ಮುಲಾನೇ ಇದೆ. ಸೊ ಇದು ನಂಬರ್ ಆಫ್ ಸ್ಲಾಟ್ಸ್ ಗಳನ್ನ ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಇರುವಂತಹ ಒಂದು ಫಾರ್ಮುಲಾ. ಸೊ ಇಲ್ಲಿ ನೋಡ್ಬೋದು ನೀವು. ಸೊ ಇದರ ಪ್ರಕಾರ ಕಟ್ ಆಫ್ ಪರ್ಸೆಂಟೇಜ್ ಅನ್ನ ಕ್ಯಾಲ್ಕುಲೇಷನ್ ಅನ್ನ ಮಾಡ್ತಾರೆ. ಸೊ ಒಟ್ಟು ನಲವತ್ತೊಂದು ವಿಷಯಗಳಿಗೆ ಬೇರೆ ಬೇರೆ ತರನೇ ಕಟ್ ಆಫ್ ಪರ್ಸೆಂಟೇಜ್ ನಿಲ್ಲುವಂತ ಸಾಧ್ಯತೆ ಇದೆ. ಬೇರೆ ಬೇರೆ ಸಬ್ಜೆಕ್ಟ್ಗಳಿಗೆ ಬೇರೆ ಬೇರೆ ತರನೇ ಕಟ್ ಆಫ್ ಇರುತ್ತೆ.
ಆದರೂ ಕೂಡ ನಮ್ಮ ತುಂಬ ಜನ ಕ್ಯಾಂಡಿಡೇಟ್ಸ್ಗಳು ಕಟ್ ಆಫ್ನ ಬಗ್ಗೆ ಹಾಗೆಯೇ ಕೆಸೆಟ್ನ ಎಲಿಜಿಬಿಲಿಟಿಯ ಬಗ್ಗೆ ತುಂಬಾನೇ ಕ್ಯೂರಿಯಾಸಿಟಿ ಹಾಗೆಯೇ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡಿದ್ದಾರೆ. ಸೊ ಇದು ಸಹಜ ಕೂಡ. ಒಂದು ಸಲ ನಾವು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದ್ರು ಕೂಡ ಸೊ ಅದರ ಫಲಿತಾಂಶದ ಬಗ್ಗೆ ಯಾವ ತರ ಬರ್ಬೋದು, ಸೊ ನಾವು ಕೂಡ ಆ ಒಂದು ಎಲಿಜಿಬಿಲಿಟಿಯ ಒಳಗಡೆ ಬರುವಂತ ಸಾಧ್ಯತೆ ಇದೆ ಇದೆಯಾ ಅನ್ನೋದು ನಮಗೆ ಸ್ವಾಭಾವಿಕವಾಗಿ ಬರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಕುತೂಹಲದಲ್ಲಿ ಇದ್ದಾರೆ. ಸೊ ಹಾಗಾಗಿ ಇನ್ ಜನರಲ್ ಆಗಿ ನಾನು ಎಲ್ಲಾ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟ ಹಾಗೆ ಹೇಳುದಿದ್ರೆ, ಯಾರೆಲ್ಲ ಪತ್ರಿಕೆ ಒಂದು ಅಂದ್ರೆ ಜನರಲ್ ಪೇಪರ್ನಲ್ಲಿ ಕನಿಷ್ಠ ಇಪ್ಪತ್ತು ಕ್ವಶನ್ಸ್ಗಳನ್ನ, ಇಪ್ಪತ್ತು ಪ್ರಶ್ನೆಗಳನ್ನ ಕರೆಕ್ಟಾಗಿ ಅಟೆಂಪ್ಟ್ ಮಾಡಿ, ಕರೆಕ್ಟಾಗಿ ಅವರು ಆನ್ಸರ್ ಅನ್ನ ಟಿಕ್ ಮಾಡಿ, ಅಂದ್ರೆ ಪ್ರತಿಯೊಂದು ಪ್ರಶ್ನೆ ಕೂಡ ಅಲ್ಲಿ ಎರಡೆರಡು ಅಂಕಗಳಿರ್ತವೆ. ಸೊ ಒಟ್ಟಾಗಿ ನಲವತ್ತು ಅಂಕಗಳು ಪತ್ರಿಕೆ ಒಂದರಲ್ಲಿ ಗಳಿಸಿರಬೇಕು. ಹಾಗೆಯೇ ಪತ್ರಿಕೆ ಎರಡರಲ್ಲಿ ಕನಿಷ್ಠ ನಲವತ್ತು ಪ್ರಶ್ನೆಗಳನ್ನ ಕರೆಕ್ಟಾಗಿ ಅಟೆಂಪ್ಟ್ ಮಾಡಿರಬೇಕು. ನಲವತ್ತು ಪ್ರಶ್ನೆಗಳನ್ನ ಕರೆಕ್ಟಾಗಿ ಅಟೆಂಪ್ಟ್ ಮಾಡಿ ಅವರು ಒಟ್ಟಾಗಿ ಎಂಬತ್ತು ಅಂಕಗಳನ್ನ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಒಟ್ಟು ಎಂಬತ್ತು ಅಂಕಗಳನ್ನ ಪಡೆದಿರಬೇಕು. ಸೊ ಎರಡೂ ಪತ್ರಿಕೆಗಳು ಸೇರಿ ಒಟ್ಟಾಗಿ ನೂರ ಇಪ್ಪತ್ತು ಅಂಕಗಳನ್ನ ಪಡೆದಿದ್ರು ಪಡೆದಿದ್ರೆ ನೀವೆಲ್ಲರೂ ಕೂಡ ಎಲಿಜಿಬಿಲಿಟಿಯ ಲಿಸ್ಟಿಗೆ ಬರಲು ಅರ್ಹತೆಯನ್ನು ಪಡೆದಿರ್ತೀರಿ. ಸೊ ಇದು ಮಿನಿಮಮ್ ಕ್ರೈಟೀರಿಯಾ, ಇದು ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ಗಳಿಗೆ. ಸೊ ಉಳಿದ ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಅಂದ್ರೆ ಜನರಲ್ ಮೆರಿಟಿಗೆ ಫೋರ್ಟಿ ಪರ್ಸೆಂಟ್, ಅದರ್ ಕೆಟಗರಿಗೆ ಎಗ್ರಿಗೇಟ್ ತರ್ಟಿ ಫೈವ್ ಪರ್ಸೆಂಟ್ನಷ್ಟು ಇಲ್ಲಿ ನಿಗದಿಯನ್ನು ಮಾಡಿದ್ದಾರೆ. ಸೊ ಇದು ಜನರಲ್ ಕೆಟಗರಿ ಕೆಟಗರಿಯವರಿಗೆ. ಸೊ ಈ ತರ ಒಟ್ಟು ನೂರ ಇಪ್ಪತ್ತು ಅಂಕಗಳು ಪ್ರತಿ ಸಬ್ಜೆಕ್ಟ್ ಅಲ್ಲಿ ಕೂಡ, ಪ್ರತಿಯೊಂದು ಪೇಪರ್ ಅಲ್ಲಿ ಕೂಡ ನಲವತ್ತು ಶೇಕಡ ನಲವತ್ತು ಶೇಕಡ ಇರಬೇಕು ಎಗ್ರಿಗೇಟ್ ಆಗಿ. ಟೋಟಲ್ ನೂರ ಇಪ್ಪತ್ತು ಅಂಕಗಳನ್ನ ನೀವು ಗಳಿಸಿದ್ರೆ ನೀವು ಎಲಿಜಿಬಿಲಿಟಿಯ ಒಂದು ಲಿಸ್ಟಿಗೆ ನಿಮ್ಮನ್ನ ಕನ್ಸಿಡರ್ ಮಾಡ್ತಾರೆ. ಸೊ ಇಲ್ಲಿ ಕಟ್ ಆಫ್ನ ಮೇಲೆ ಇದೆಯೋ ಇಲ್ಲೋ ಅದು ನೆಕ್ಸ್ಟ್ ಸೆಕೆಂಡರಿ. ಸೊ ನಿಮ್ಮನ್ನ ಎಲಿಜಿಬಿಲಿಟಿಗೆ ಲಿಸ್ಟಿಗೆ ನೀವು ಬರ್ತೀರಿ. ಸೊ ಇಷ್ಟು ಒಂದು ಮಾಹಿತಿ. ಸೊ ಇನ್ನು ನೆಕ್ಸ್ಟ್ ಇಲ್ಲಿ ಯಾರೆಲ್ಲ ಎಕ್ಸ್ಪೆಕ್ಟೇಷನ್ ಅನ್ನು ಇವರೆಲ್ಲ ಎಕ್ಸ್ಪೆಕ್ಟೇಷನ್ ಅನ್ನು ಇಟ್ಕೊಳ್ಬಹುದು, ನಾವು ನಿಮಗೆ ಸಿಗ್ಬೋದು ಅಂತ ಹೇಳಿ ಎಕ್ಸ್ಪೆಕ್ಟೇಷನ್ ಅನ್ನು ಇಟ್ಕೊಳ್ಬಹುದು. ಸೊ ಇಲ್ಲಿ ಎರಡು ಪತ್ರಿಕೆಗಳ ಸೇರಿ, ಎರಡು ಪತ್ರಿಕೆಗಳು paper one and paper two ಎರಡೂ ಸೇರಿ ನೂರೈವತ್ತೈದಕ್ಕೂ ಹೆಚ್ಚು ಅಂಕಗಳನ್ನ ಗಳಿಸಿದ್ರೆ, ನೂರೈವತ್ತೈದಕ್ಕೂ ಹೆಚ್ಚು ಅಂಕಗಳು ಅಂದ್ರೆ ಶೇಕಡ ಐವತ್ತ ಎರಡಕ್ಕೂ ಹೆಚ್ಚು ಅಂಕಗಳನ್ನ ಗಳಿಸಿದ್ದೀರೋ, ಸೊ ಅಂದ್ರೆ ಮಿನಿಮಮ್ ಕ್ರೈಟೀರಿಯಾ ನೀವು ಕಂಪ್ಲೀಟ್ ಆಗಿರ್ಲೇಬೇಕು, ನಿಮ್ದು ಫುಲ್ಫಿಲ್ ಆಗಿರ್ಲೇಬೇಕು ಫೋರ್ಟಿ ಪರ್ಸೆಂಟ್. ಸೊ ಅದಲ್ಲದೆ ನೀವು ಹೆಚ್ಚುವರಿಯಾಗಿ ಐವತ್ತೆರಡು ಶೇಕಡಕ್ಕಿಂತ ನೂರೈವತ್ತಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸಿದ್ರೋ, ಸೊ ನೀವೆಲ್ಲರೂ ಕೂಡ ಎಲಿಜಿಬಿಲಿಟಿಯ ಬಗ್ಗೆ ಇನ್ನೂ ಹೆಚ್ಚಿನ ಎಕ್ಸ್ಪೆಕ್ಟೇಷನ್ ಅನ್ನು ಇಟ್ಕೊಳ್ಬಹುದು. ಸೊ ಇಲ್ಲಿ ಫೋರ್ಟಿ ಪರ್ಸೆಂಟ್ ಮಾರ್ಕ್ಸ್ ಸಿಕ್ಕಿದ್ರೆ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಹುದು, ನಾವು ಎಲಿಜಿಬಿಲಿಟಿ ಲಿಸ್ಟ್ ಒಳಗಡೆ ಬರ್ಬೋದು ಅಂತೇಳಿ. ಸೊ ಇಲ್ಲಿ ನೂರ ಐವತ್ತೈದಕ್ಕೂ ಹೆಚ್ಚು ಅಂಕಗಳನ್ನ ಗಳಿಸಿದ್ರೆ ನೀವು ಇನ್ನೂ ಹೆಚ್ಚಿನ ಎಕ್ಸ್ಪೆಕ್ಟೇಷನ್ ಅನ್ನು ಇಟ್ಕೊಳ್ಬಹುದು. ಸೊ ಇದು ಸೊ ಅದೇ ರೀತಿ ಯಾರೆಲ್ಲ ಎರಡೂ ಪತ್ರಿಕೆಗಳು ಸೇರಿ ಶೇಕಡ ಐವತ್ತ ಐವತ್ತಾರಕ್ಕಿಂತಲೂ ಹೆಚ್ಚು, ಅಂದರೆ ನೂರ ಎಪ್ಪತ್ತು, ನೂರ ಎಪ್ಪತ್ತೈದಕ್ಕಿಂತಲೂ ಹೆಚ್ಚು, ನೂರ ಎಂಬತ್ತು, ಸೊ ಈ ಥರ ಅಂಕಗಳನ್ನು ಗಳಿಸಿದ್ದರು ನೀವಂತೂ ಪಕ್ಕ ಕೆಸೆಟ್ ಪರೀಕ್ಷೆಯನ್ನು ಕ್ವಾಲಿಫೈ ಆಗ್ತೀರಿ. ಸೊ ಇಷ್ಟು ಅಂಕಗಳನ್ನು ಗಳಿಸಿದರೆ more than fifty six percent, fifty six to fifty six to sixty percent above, so ಇಷ್ಟು ಅಂಕಗಳನ್ನು ಗಳಿಸಿದರೆ ಕನ್ಫರ್ಮ್ ಆಗಿ ನೀವು ಕೆಸೆಟ್ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗ್ತೀರಿ. ಸೊ ಎಲ್ಲ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ಸಬ್ ಪ್ರತಿಯೊಂದು ಸಬ್ಜೆಕ್ಟ್ಗಳಂತ ಹೇಳ್ತಾ ಇಲ್ಲ, ಎಲ್ಲವನ್ನ ಮೆನ್ಷನ್ ಮಾಡ್ಲಿಕ್ಕೆ ಹೇಳ್ತಾ ಇಲ್ಲ. ಎಲ್ಲ ನಲವತ್ತೊಂದು ಸಬ್ಜೆಕ್ಟ್ಗಳಿಗೆ ಜನರಲ್ ಆಗಿ ಸೊ ಈ ತರ ಕಟ್ ಆಫ್ ಅನ್ನ ನಿಲ್ಲುವಂತ ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಇದೆ. ಸೊ ಕೆಲವೊಂದು ಸಬ್ಜೆಕ್ಟ್ಗಳಿಗೆ, ಪ್ರಮುಖವಾಗಿ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗಳಿಗೆ, ಕನ್ನಡ, ಇಂಗ್ಲಿಷ್, ಹಿಂದಿ ಈ ತರ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗಳಿಗೆ ಕಟ್ ಆಫ್ ಸ್ವಲ್ಪ ಜಾಸ್ತಿಯಲ್ಲಿ ನಿಲ್ಬೋದು. ಹಾಗೇನೆ ಕೆಲವೊಂದು ಆರ್ಟ್ಸ್ ಸಬ್ಜೆಕ್ಟ್ಗಳಿಗೆ ಸೋಷಿಯಾಲಜಿ, ಪೊಲಿಟಿಕಲ್ ಸೈನ್ಸ್, ಸೊ ಈ ತರ ಸಬ್ಜೆಕ್ಟ್ಗಳಿಗೆ ಕೂಡ ಸ್ವಲ್ಪ ಜಾಸ್ತಿನೇ ನಿಲ್ಲುವಂತ ಸಾಧ್ಯತೆ ಇದೆ. ಅದರ್ then ಇಲ್ಲಿ ಇದನ್ನೆಲ್ಲ ಬಿಟ್ಟು ಸೈನ್ಸ್ ಸಬ್ಜೆಕ್ಟ್ಗಳಿಗೆ ಸ್ವಲ್ಪ ಕಟ್ ಆಫ್ ಕಡಿಮೆಯಲ್ಲಿ ನಿಲ್ಲುವಂತ ಸಾಧ್ಯತೆ ಇದೆ. ಆದ್ರೂ ಕೂಡ ಜನರಲ್ ಕ್ಯಾಟಗರಿಗೆ ಆಲ್ಮೋಸ್ಟ್ ಎಲ್ಲ ಸೈನ್ಸ್ ಸಬ್ಜೆಕ್ಟ್ ಅಲ್ಲಿ ಕೂಡ more than fifty five percent, fifty two more than fifty two percent cut off ನಿಲ್ಲುವಂತ ಸಾಧ್ಯತೆ ಇಲ್ಲ ಸೈನ್ಸ್ ಸಬ್ಜೆಕ್ಟ್ಗಳಿಗೆ. ಸೊ ಇದು ನನ್ನ ಒಂದು ಪ್ರಕಾರ, ಅನುಭವದ ಪ್ರಕಾರ. ಸೊ ಕಳೆದ ಎರಡು ಮೂರು ವರ್ಷಗಳ ಕೆಸೆಟ್ ಪರ್ಸೆಂಟೇಜ್ ಅನ್ನ ನಾನು ಕಟ್ ಆಫ್ ಪರ್ಸೆಂಟೇಜ್ ಅನ್ನ ಒಂದಷ್ಟು ಮೇಲ್ನೋಟಕ್ಕೆ ನೋಡಿ, ಸೊ ಅದರ ಪ್ರಕಾರ ನಾನು ಇಲ್ಲಿ ನಿಮಗೆ ಹೇಳ್ತಿದ್ದೇನೆ. ಸೊ ಹಾಗಾಗಿ ನಾನಿಲ್ಲಿ ಹೇಳಿದಾಗೆ ಯಾರೆಲ್ಲ ನೂರ ಎಪ್ಪತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದ್ರು ನೀವು ಪಕ್ಕ ಕೆಸೆಟ್ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗ್ತೀರಿ, ಇದಂತೂ ಸತ್ಯ. ಸೊ ಹಾಗೇನೆ ಇಲ್ಲಿ ಕೆಲವೊಂದಿಷ್ಟು ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳಿಗೆ ಕನಿಷ್ಠ ಮೂರರಿಂದ ನಾಲ್ಕು ಶೇಕಡ, ತ್ರೀ ಟು ಫೋರ್ ಪರ್ಸೆಂಟ್ ಕಡಿಮೆ ಕಟ್ ಆಫ್ ಪರ್ಸೆಂಟೇಜ್ ನಿಲ್ಬೋದು. ಸೊ ಈಗ ನಾನು ಹೇಳಿದಂಥದ್ದು ನಾನು ಜನರಲ್ ಕೆಟಗರಿಗೆ. ಸೊ ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂಥ ಅಭ್ಯರ್ಥಿಗಳಿಗೆ ಒ ಬಿ ಸಿ ಆಗಿರ್ಬೋದು, S C, S T, P W D ಕ್ಯಾಂಡಿಡೇಟ್ಸ್ಗಳು, so ಇವರಿಗೆಲ್ಲ ಒಂದು ತ್ರೀ ಟು ಫೋರ್ ಪರ್ಸೆಂಟ್ ಕಡಿಮೆ ಕಟ್ ಆಫ್ ಪರ್ಸೆಂಟೇಜ್ ನಿಲ್ಲುವಂಥ ಸಾಧ್ಯತೆ ಇದೆ. ಸೊ ಇಷ್ಟು. ಸೊ ಇದು ನನ್ನ ಒಂದು ಅನುಭವದ ಪ್ರಕಾರ, ಸೊ ಒಂದು ಅಂದಾಜಿನ ಪ್ರಕಾರ, ಒಂದು ರಫ್ ಆದಂತಹ ಒಂದು ಅಪ್ರಾಕ್ಸಿಮೇಷನ್, ಸೊ ಒಂದು ಅಂದಾಜು. ಸೊ ಇಷ್ಟು ಈ ತರ ಕಟ್ ಆಫ್ ನಿಲ್ಬೋದು. ಸೊ ಓಕೆ, ಸೊ ಇದರ ಬಗ್ಗೆ ನಿಮಗೆ ಏನೇ ಡೌಟ್ಸ್ ಇದ್ರೂ ಕೂಡ ನೀವು ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಕಮೆಂಟ್ ಅನ್ನು ಮಾಡ್ಬೋದು. ಒಂದು ವೇಳೆ ನಿಮಗೆ ಈ ಮಾಹಿತಿ ಯೂಸ್ಫುಲ್ ಅನಿಸಿದ್ರೆ ಈ ಒಂದು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನೆಲ್ ಅನ್ನು ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ನಮಸ್ತೆ.